ನಮ್ಮ ಈ ಸನಾತನ ಧರ್ಮದ ಚಿಂತನೆಯಲ್ಲಿ ವೈಚಾರಿಕತೆ ಕಡಿಮೆ ಇದೆ. ಅನೇಕರು ತಪ್ಪುಗಳನ್ನು ಮಾಡ್ತಿರ್ತಾರೆ. ಅದು ಹೇಳಿ ಕೇಳಿ ನಾಡ ಹಬ್ಬ. ನಾಡ ಹಬ್ಬ ಅಂದರೆ ಕನ್ನಡ ನಾಡು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತ ನಮ್ಮ ಕುವೆಂಪು ಅವರು ಬಯಸ್ತಾರೆ. ಮತ್ತು ಒಂದು ಭಾರತ ಜನನೀಯ ತನುಜಾತೆ ಅಂತ ಅಂದರೆ ಎಲ್ಲ ರಾಜ್ಯಗಳು ಕೂಡ ಭಾರತಾಂಬೆಗೆ ಪೂರಕವಾಗಿರಬೇಕು ಮತ್ತು ಎಲ್ಲರೂ. ಆಮೇಲೆ ನಾಡ ಹಬ್ಬ ಆದದ್ರಿಂದ ಎಲ್ಲರ ಹಬ್ಬ, ಅದು ಸಂತೋಷದ ಹಬ್ಬ. ಅದರಿಂದ ನಮ್ಮ ಹೆಮ್ಮೆಯ ಲೇಖಕಿಯರಲ್ಲಿ ಒಬ್ಬರು ಅವರಂತೂ ನನಗೆ Banu Mushtaq ಅವರು ನನಗೆ ಫ್ಯಾಮಿಲಿ ಫ್ರೆಂಡು ಮತ್ತು ನನಗೆ ಮೊದಲಿಂದ ಗೊತ್ತಿರೋರು ಅವರು ಮತ್ತು ಅವರ ಜೀವನ ಸಂಗಾತಿ ಎಲ್ಲ ನನಗೆ ಚೆನ್ನಾಗಿ ಗೊತ್ತು. ಮತ್ತು ನಾವು ಈ ಥರದ ಅನ್ಯಾಯಗಳ ವಿರುದ್ಧ ಹೋರಾಟದಲ್ಲಿ ನಾವು ಯಾವತ್ತೂ ಜೊತೆಗೇ ಇದ್ದೀವಿ ನಾವು. ಅವರು ಆ ಅರ್ಥದಲ್ಲಿ ನಾವು ಈ ಥರದ ಒಂದು ಜಾತ್ಯತೀತವಾಗಿ ನಡ್ಕೊಳ್ಬೇಕೇ ಹೊರತು ಅದೊಂದು ಹೆಮ್ಮೆ ವಿಚಾರ ಅಂತ. ಅವರು ಅಸಮಾನತೆಗಳ ವಿರುದ್ಧ ಅವರು ಹೋರಾಡಿದ್ದಾರೆ. ಅವರ ಧರ್ಮದಲ್ಲೇ ಇರ್ತಕ್ಕಂಥ ಎಷ್ಟೋ ಸಂಕಷ್ಟಗಳು ಇತ್ಯಾದಿಗಳು ಹೊರ ಜಗತ್ತಿಗೆ ಅವರ ಬರಹಗಳ ಮೂಲಕ ತೋರಿಸಿದ್ದಾರೆ, ಅವರ ಕಥೆಗಳ ಮೂಲಕ. ಮತ್ತು ಇದು ಆಮೇಲೆ ಅವರು ನ್ಯಾಯವಾದಿಯಾಗಿ ಯಾವುದು ನ್ಯಾಯ ಮತ್ತು ಸಂವಿಧಾನದ ತತ್ವಗಳಿಗೆ ಹೇಗೆ ಬದ್ಧರಾಗಿರಬೇಕು ಅದೆಲ್ಲ ಕೂಡ ಗೊತ್ತಿದೆ. ಸಣ್ಣ ಪುಟ್ಟ ಅಸಮಾನತೆಗಳ ಬಗ್ಗೆ, ಅನ್ಯಾಯದ ಬಗ್ಗೆ ಮಾತಾಡೋದು ನಮ್ಮ ಹಕ್ಕು. ಹಾಗೆ ಅವರು ಅವರ ಅಭಿಪ್ರಾಯ ಹೇಳಿರ್ತಾರೆ. ಅದರಿಂದ ಮುಸ್ಲಿಂ ಅನ್ನೋ ಕಾರಣಕ್ಕಾಗಿ ನಾವು ಈ ಥರ ಸಣ್ಣತನ ತೋರಿಸೋದು ಅಥವಾ ಅದನ್ನು ವಿರೋಧಿಸೋದು ಅದು ಸಂವಿಧಾನದ ಒಂದು ತತ್ವಕ್ಕೆ ನಾವು ಅಪಚಾರ ಮಾಡಿದಾಗ್ತದೆ. ಪ್ರಜಾಪ್ರಭುತ್ವದ ಇದರಲ್ಲಿ ಅವ್ರ ಅಭಿಪ್ರಾಯ ಅವ್ರು ಹೇಳೋಕೆ ಇದಿರ್ತದೆ. ಯಾವ ಧರ್ಮದಲ್ಲಿ ಕೆಟ್ಟದಿದ್ರೂ ನಾವು ಮಾತಾಡಬೇಕದು. ಯಾವುದೇ ಧರ್ಮದಲ್ಲಿ ನಾವು ಒಪ್ಪೋದು ಒಪ್ಪದೇ ಇರೋದು ಹಿಂದೂ ಧರ್ಮದಲ್ಲೂ ಇದೆ, ಕ್ರೈಸ್ತ ಧರ್ಮದಲ್ಲೂ ಇದೆ, ಎಲ್ಲ ಧರ್ಮಗಳಲ್ಲಿರುತ್ತೆ. ಮತ್ತು ಅದ್ರ ಮೇಲೆ ಗೌರವ ಇಟ್ಕೊಂಡು ಅಲ್ಲಿಯ ಒಳ್ಳೆ ತತ್ವಗಳ ಬಗ್ಗೆ ಗೌರವ ಇಟ್ಕೊಂಡು ಕೂಡ ನಾವು ಹೇಳಲಿಕ್ಕೆ ಸರ್, ಅಕ್ಕಮಹಾದೇವಿ ಒಂಬೈನೂರು ವರ್ಷದ ಹಿಂದೆನೆ ವೇದ ಶಾಸ್ತ್ರ ಪುರಾಣ ಆಗಮಗಳೆಲ್ಲ ಕೊಟ್ಟಣವ ಕುಟ್ಟುತ್ತ ನುಚ್ಚು ತೌಡು ಕಾಣಿಬೋ ಅಂತ ಹೇಳಿದ್ರು. ಅದನ್ನೇ ನಮ್ಮ ಬಸವಲಿಂಗಪ್ಪ ಬೂಸ ಅಂದರು. ನೋಡಿ, ಇದೆಲ್ಲ ಇತಿಹಾಸದಲ್ಲಿರೋದು ಅದು.
ಯಾವುದೇ ಕಾರಣಕ್ಕೂ ಕೂಡ Banu Mushtaq ಬಗ್ಗೆ ಮಾತನಾಡೋಕ್ಕೆ ಯಾರಿಗೂ ಕೂಡ ನೈತಿಕತೆ ಇಲ್ಲ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನನೇ ಕೂಡ ಹಕ್ಕು ಕೊಟ್ಟಿದೆ. ಮತ್ತು ಯಾರನ್ನೂ ಕೂಡ ಮಸೀದಿಗೆ ಹೋಗಬೇಡಿ, ಚರ್ಚ್ಗೆ ಹೋಗಬೇಡಿ, ಹಿಂದೂ ದೇವಸ್ಥಾನಕ್ಕೆ ಹೋಗಬೇಡಿ, ಬುದ್ಧ ವಿಹಾರಕ್ಕೆ ಹೋಗಬೇಡಿ, ಜೈನ ಮಠಕ್ಕೆ ಹೋಗಬೇಡಿ ಅಂತಕ್ಕಂಥದ್ದಿಲ್ಲ. ಎಲ್ಲರನ್ನೂ ಕೂಡ ಪ್ರೀತಿಸಬೇಕು, ಎಲ್ಲವನ್ನೂ ಕೂಡ ಗೌರವಿಸಬೇಕು. Banu Mushtaq ಅಂತಕ್ಕಂಥವರು ಒಬ್ಬ ಈ ರಾಜ್ಯದ ಒಬ್ಬ ಉತ್ತಮವಾದಂಥ ಬರಹಗಾರ್ತಿ. ಮತ್ತು ಈಗಾಗಲೇ ಅವ್ರಿಗೆ ಒಂದು ಉತ್ತಮವಾದಂಥ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ. ಆ ಪ್ರಶಸ್ತಿಯನ್ನು ನಾವು ಗೌರವಿಸ್ಬೇಕಾಗಿರ್ತಕ್ಕಂಥದ್ದು. ಯಾವತ್ತೂ ಕೂಡ ಒಂದು ಧರ್ಮ, ಒಂದು ಜಾತಿಲಿ ನೋಡ್ತಕ್ಕಂಥದ್ದು ಅದು ನಮ್ಮ ಒಂದು ರೀತಿ ವಿಕೃತ ಮನಸ್ಸು ಅಂತ ನಾನಾರು ಕೂಡ ಹೇಳ್ಬೇಕಾದ್ರೆ, ಬೌದ್ಧ ಧರ್ಮವಿರಲಿ, ಜೈನ ಧರ್ಮವಿರಲಿ, ಯಾವುದೇ ಧಾರ್ಮಿಕತೆಗೂ ಕೂಡ ಒಳ್ಳೆ ಸ್ವಾಗತ ಮಾಡಬೇಕು. ಉದ್ಘಾಟನೆ ಮಾಡಿದ್ರೆ ಏನಾಗುತ್ತೆ?
ಈಗಾಗಲೇ ಅವರು ಒಬ್ಬ ಸಾಹಿತಿ ಅಲ್ವೇ, ಒಬ್ಬ ಚಿಂತಕ ಅಲ್ವೇ ಅವರು? ಯಾಕೆಂದರೆ ನಾವು ಮುಸ್ಲಿಂ ಅಂತಕ್ಕಂಥ ಕಾರಣಕ್ಕೋಸ್ಕರ ವಿರೋಧ ಮಾಡಬಾರ್ದು. ಅವರಿರ್ತಕ್ಕಂಥ ವಿದ್ವತ್ತು, ಅವ್ರ ಜ್ಞಾನಕ್ಕೆ ನಾವು ಬೆಲೆ ಕೊಡಬೇಕಾಗಿರತ್ತು, ಅವರ ಪ್ರಶಸ್ತಿಗೆ ನಾವು ಬೆಲೆ ಕೊಡಬೇಕಾಗಿರ್ತಕ್ಕಂಥದ್ದು. ಮತ್ತು ಹಿಂದೆಲ್ಲವೂ ಕೂಡ ರಾಜನೀತಿಯ ಸಂದರ್ಭದಲ್ಲಿ ಈಗಾಗಲೇ ಹೇಳಿದರೆ ನಾನು ಇದನ್ನು ಕಾಂಟ್ರವರ್ಸಿ ಮಾಡಬೇಕು ಅಂತಕ್ಕಂಥದ್ದಲ್ಲ. ಇಲ್ಲೂ ಕೂಡ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಆಡಳಿತ ಮಾಡಿಲ್ವೇ? ಆಗ ಇಲ್ಲಿ ಆರ್ನೂರು ಐನೂರು ವರ್ಷಗಳ ಕಾಲ ಯದುವಂಶಸ್ಥರು ಆಡಳಿತ ಮಾಡೋಂಥ ಸಂದರ್ಭದಲ್ಲಿ ಗ್ಯಾಪ್ ಇದ್ದಾಗ ಅವರು ಕೂಡ ಆಡಳಿತ ಮಾಡಿದಿರಲ್ವೇ? ಅವರು ದಸರಾ ಆಚರಣೆ ಮಾಡಿದಿರಲ್ವೇ? ಇವತ್ತು ಆನೆಗೆ ಹಗ್ಗ ಕಟ್ಟೋರು ಯಾರು ಸ್ವಾಮಿ ಅಂಬಾರಿಗೆ? ಆನೆಗೆ ಹಗ್ಗ ಕಟ್ಟೋರು ಯಾರು ಅಂಬಾರಿಗೆ? ಇವತ್ತನಕೂ ಕೂಡ ಒಬ್ಬ ಮುಸ್ಲಿಂ ದ್ವಾರಪಾಲಕವಾಗಿ ಕೆಲಸ ಮಾಡೋರು ಯಾರು? ಮುಸ್ಲಿಮ್ರು. ಅವತ್ತು ಶ್ವಾನದಳಗಳನ್ನ ಯಾರು ರಕ್ಷಣೆ ಮಾಡ್ತಿದ್ದಂಥವ್ರು? ಮುಸ್ಲಿಂ ಅಲ್ವೇ? ಅಂದರೆ ಅವರವ್ರ ಕಾಯಕ ಅದು, ಅದು ವೃತ್ತಿ ಅಂತ ನಾನು ಅವ್ರನ್ನ ಅದಕ್ಕೊಂದು ಜಾತಿ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಅವ್ರ ಕಾಯಕವನ್ನು ಅದರಲ್ಲಿ ಅವರು ಒಂದು ರೀತಿ ಅವ್ರಿಗೆ ತೃಪ್ತಿ ಇದೆ. ಅದನ್ನೇ ಬಿಟ್ಟು ಕೆಲವರು ಅವಳನ್ನ ಅದು ಮಾತಾಡಿ ಇದನ್ನು ಮಾತಾಡಿ, ಅವಳು ಪೂಜೆ ಮಾಡಲಿ, ಪುನಸ್ಕಾರ ಮಾಡಲಿ, ಅಲ್ಲೋಗಿ ಗುಡಿ ಗರ್ಭಗುಡಿಗೆ ಹೋಗಿ, ಹೌದು ನೀವು ಕರ್ಕೊಂಡು ಹೋಗೋದು ನಿಮ್ಮ ಜವಾಬ್ದಾರಿ. ಫಸ್ಟ್ ಅವ್ರಿಗೆ ಅವಕಾಶ ಕೊಡಿ. ಅವಕಾಶ ಕೊಟ್ಟಾಗ ಎಲ್ಲರೂ ಬರ್ತಾರೆ. ಯಾಕೆ ಅಮ್ಮನಿಗೆ ಅದಕ್ಕೆ ದೇವಸ್ಥಾನಕ್ಕೆ ಬರ್ಬೇಡ ಅಂತೀರ? ಇದಿದೆಯಾ?
ನಾನು ಪಿ ಪಿ ಬಾಬುರಾಜ್, ಸಾಮಾಜಿಕ ಹೋರಾಟಗಾರ, ವಕೀಲರು, ಮೈಸೂರು. ನೋಡಿ, ಈ ಬಾನು ಮುಷ್ತಾಕ್ ಅವರು ಬುಕರ್ ಪ್ರೈಸ್ ವಿನ್ನರ್, ಇಂಟರ್ನ್ಯಾಷನಲ್ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಪ್ರಶಸ್ತಿ ಪಡೆದವರು. ಅವರು ನಮ್ಮ ದೇಶದ ಹೆಮ್ಮೆ. ಅಂಥವರನ್ನ ಇವತ್ತು ಈ ನಾಡ ಹಬ್ಬವನ್ನು ಉದ್ಘಾಟನೆ ಮಾಡೋಕ್ಕೆ ನಾವು ಆಹ್ವಾನ ಮಾಡಿದ್ದೀವಿ. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅದು ನಾವು ಅದಕ್ಕೆ ಸಂತೋಷ ಪಡಬೇಕು. ಯಾಕೆಂತಂದರೆ ಅಂಥ ವ್ಯಕ್ತಿ ಈ ನಾಡ ಹಬ್ಬವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ. ಆದರೆ ಅವರು ಮುಸ್ಲಿಂ ಧರ್ಮಕ್ಕೆ ಸೀಮಿತವಾದ ವ್ಯಕ್ತಿ ಅಂತ ಕುಬ್ಜರು ಇಲ್ಲಿ ವಿವಾದ ಎತ್ತಿರೋದು ಬಹಳ ಹಾಸ್ಯಾಸ್ಪದ ಅಂತ ನನಗೆ ಅನಿಸ್ತದೆ. ಯಾಕೆಂತ ಹೇಳಿದರೆ ಅವರು ಒಂದು ಜಾತಿಯನ್ನ ಅಥವಾ ಧರ್ಮವನ್ನ ಮೀರಿ ಬೆಳೆದ ವ್ಯಕ್ತಿತ್ವ. ಆ ವ್ಯಕ್ತಿತ್ವವನ್ನು ಒಂದು ನಾಡ ಹಬ್ಬಕ್ಕೆ ಆಯ್ಕೆ ಮಾಡಿರುವ ಈ ಸರ್ಕಾರ ಮಾಡಿದ್ದು ಬಹಳ ಒಳ್ಳೆಯ ಕೆಲಸ ಅಂತ ನನ್ನ ಅನಿಸಿಕೆ. ಮತ್ತು ಈ ವಿವಾದ ಎತ್ತುತ್ತಾ ಇರುವಂಥದ್ದು ಬರೀ ಕೋಮುವಾದ ಒಂದೇ. ಅವರು ಜಾತಿಯನ್ನ ಅಥವಾ ಧರ್ಮವನ್ನ ಹುಡುಕೋದು, ಮೊಸರಲ್ಲಿ ಕಲ್ಲು ಹುಡುಕುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಇದು ಇದರಲ್ಲಿ ಬಾ ಯಾವುದೇ ಹುರುಳು ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಇದು ಅವಶ್ಯಕತೆ ಇಲ್ಲ. ಬಾನು ಮುಷ್ತಾಕ್ ಅವರು ನಾಡ ಹಬ್ಬ ಉದ್ಘಾಟನೆ ಮಾಡೋದು ಅದು ಒಂದು ಸಾರ್ವಜನಿಕರ ಹಬ್ಬವಾಗಿರುವ ಕಾರಣಕ್ಕೆ, ಅದು ಜಾತಿಗೆ ಧರ್ಮಕ್ಕೆ ಸೀಮಿತವಾದ ಹಬ್ಬ ಅಲ್ಲ. ಅದರಲ್ಲಿ ಸಾವಿರಾರು ಲಕ್ಷಾಂತರ ಜನ ಬರ್ತಾರೆ. ಬೇರೆ ಬೇರೆ ಧರ್ಮೀಯರು, ಬೇರೆ ಬೇರೆ ದೇಶದವರು, ಬೇರೆ ಬೇರೆ ರಾಜ್ಯದವರು ಎಲ್ಲರೂ ಬಂದು ಸೇರುವಂಥ ಒಂದು ಹಬ್ಬ ಅದು. ಆ ಹಬ್ಬಕ್ಕೆ ಒಂದು ಸೆಕ್ಯುಲರ್ ಆಗಿರುವಂಥ ಒಂದು ಉನ್ನತ ವ್ಯಕ್ತಿತ್ವದ ಒಬ್ಬ ವ್ಯಕ್ತಿಯನ್ನ ಉದ್ಘಾಟನೆಗೆ ಆಯ್ಕೆ ಮಾಡೋದು ಅತಿ ಸೂಕ್ತ ಅಂತ ನನಗೆ ಅನಿಸುತ್ತೆ. ಮುಸ್ಲಿಂ ವ್ಯಕ್ತಿ ಆಗಿರ್ಬೋದು, ಅವರು ಹುಟ್ಟಿರೋದು ಆ ಧರ್ಮದಲ್ಲಿ ಇರ್ಬೋದು, ಅವರು ಚಾಮುಂಡಿ ದೇವಿಯನ್ನು ನಂಬ್ತಾರೋ ಇಲ್ವೋ ಅನ್ನೋದು ಇನ್ನೊಂದು ಪ್ರಶ್ನೆ. ಅದನ್ನು ಅವರು ಎಕ್ಸ್ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲಿ. ಅವರು ಬರೆದಿರುವಂಥ ಲಿಟ್ ಹಾರ್ಟ್ ಲ್ಯಾಂಪ್ ಎನ್ನುವ ಪುಸ್ತಕ ಓದಿದರೆ ಸಾಕು, ಅವರ ಅವರ ಮನಸ್ಥಿತಿ ಹೇಗಿದೆ, ಅವರ ಭಾವನೆಗಳು ಹೇಗಿದೆ, ಮನ ಈ ಮಾನವ ಕುಲಕ್ಕೆ ಅವರ ಒಂದು ಮೆಸೇಜ್ ಏನಿದೆ ಎಲ್ಲ ಅದರಲ್ಲಿ ಗೊತ್ತಾಗುತ್ತೆ. ಅದನ್ನು ಬಿಟ್ಟು ಅವರನ್ನು ಒಬ್ಬ ಮುಸ್ಲಿಂ ವ್ಯಕ್ತಿಯಾಗಿ ಮಾತ್ರ ಸೀಮಿತಗೊಳಿಸೋದಿದೆಯಲ್ಲ, ಅದು ಕುಬ್ಜತನದ ಪರಮಾವಧಿ.
ಇದು ಚಾಮುಂಡಿ ಭಕ್ತೆ ಅಂತ ಅನ್ನೋಂಥದ್ದು ಇಲ್ಲ, ಹಿಂದೂ ಧರ್ಮ ಆಚರಣೆ ಅನ್ನೋಂಥದ್ದು ಇಲ್ಲ, ಅನ್ಯ ಧರ್ಮರ ಆಚರಣೆ ಅನ್ನೋಂಥದ್ದು ಸರಿಯಾದದ್ದಲ್ಲ. ಇಲ್ಲಿ ನಾಡ ಹಬ್ಬವನ್ನ ಉದ್ಘಾಟನೆ ಮಾಡಕ್ ಬರ್ತಾ ಇದ್ದಾರೆ. ಅವರವರ ಸಂಪ್ರದಾಯ ಅವರವರಿಗೆ ಬಿಟ್ಟದ್ದು. ಈ ನಾಡ ಹಬ್ಬವನ್ನ ಉದ್ಘಾಟನೆ ಮಾಡೋದಕ್ಕೆ ಸರ್ಕಾರ ಆಹ್ವಾನ ಮಾಡಿದೆ. ಇದಕ್ಕೆಲ್ಲವೂ ಸರ್ಕಾರವೇ ಜವಾಬ್ದಾರಿ ಹೊತ್ತು ಅಂತ್ಯವ್ರಿಗೆ ತಿಳಿ ಹೇಳೋ ಅಂತ ಕೆಲಸವನ್ನು ಮಾಡಬೇಕು. ರಾಜ್ಯ ಸರ್ಕಾರ ಕರೆದು ಅವ್ರಿಗೆ ಅವಮಾನ ಮಾಡಬಾರ್ದು. ಮತ್ತು ಜನತೆಯು ಏನು ವಿರೋಧ ಪಕ್ಷದಲ್ಲಿರೋರು ವಿರೋಧ ಮಾಡೋದಕ್ಕೆ ಅಂತಾನೆ ಕೂತಿದೀವಿ ಅನ್ನೋಂಥದ್ದನ್ನ ಭಾವಿಸ್ದೆ ನಾಡ ದಸರವನ್ನ ನಾಡ ದಸರವಾಗಿ ಕಂಡು ಉದ್ಘಾಟಕರು ಯಾರು ಅನ್ನುವಂಥದ್ದು ಮುಖ್ಯ ಅಲ್ಲ. ಅವರು ಯಾವ ರೀತಿ ಒಂದು ನಾಡಿಗೆ ಹೆಮ್ಮೆ ತರುವಂತ ಬ್ರೂಕರ್ ಪ್ರಶಸ್ತಿಯನ್ನ ಪಡೆದಂತ ಮಹಿಳೆ ಅನ್ಯ ಧರ್ಮಿ ಅಂತ ಅನ್ನೊಂದೇ ಒಂದು ಕಾರಣಕ್ಕೆ ಅವ್ರನ್ನ ವಿರೋಧ ಮಾಡುವಂಥದ್ದು ಸರಿಯಲ್ಲ. ಜೊತೆಗೆ ಈ ನಾಡಿಗೆ ಕೀರ್ತಿ ತಂದಂತ ಮಹಿಳೆಗೆ ಒಂದು ರೀತಿಯಲ್ಲಿ ಅಪಮಾನ ಮಾಡ್ತಾ ಇದ್ರಿ. ಜೊತೆಗೆ ಆ ಥರ ಬೂಕರ್ ಪ್ರ ಪ್ರಶಸ್ತಿಯನ್ನ ಪಡೆದಂಥ ಮಹಿಳೆಯನ್ನ ಅಗೌರವವಾಗಿ ಕಾಣುವಂಥದ್ದು ಖಂಡನೀಯವಾದಂಥದ್ದು. ಇಡೀ ಸಮಸ್ತ ಕನ್ನಡಿಗರು ಈ ವಿಚಾರವಾಗಿ ಖಂಡಿಸಬೇಕು. ಪ್ರತಾಪ್ ಸಿಂಹ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಇಂತಹ ವಿಚಾರಗಳಲ್ಲಿ ಪದೇ ಪದೇ ಈ ರೀತಿ ಹೇಳ್ತಾ ಇದ್ರೆ ನಿಮ್ಮ ಘನತೆಗೆ ತಕ್ಕದಾದಲ್ಲ. ಜೊತೆಗೆ ನಾಗರಿಕರೇ ತಿರುಗಿ ಬೀಳುವಂಥ ಸಂದರ್ಭ ಇರುತ್ತೆ. ಇಂಥ ವಿಚಾರದಲ್ಲಿ ಎಚ್ಚರಿಕೆ ವಹಿಸೋದು ಸೂಕ್ತ ಅಂತ ನನ್ನ ಅಭಿಪ್ರಾಯ.
Banu Mushtaq ಅಂತಹ ಒಬ್ಬ ಲೇಖಕಿಯನ್ನು, ಲೇಖಕಿ ಎನ್ನುವುದಕ್ಕಿಂತ ಹೆಚ್ಚಾಗಿ ಒಬ್ಬ ಮಾನವತಾವಾದಿಯನ್ನು, ಸಮಾಜದಲ್ಲಿ ಎಲ್ಲರನ್ನೂ ಒಂದು ಮತ್ತು ಎಲ್ಲರನ್ನ ಒಟ್ಟಾಗಿ ಕರೆದುಕೊಂಡು ಹೋಗಬೇಕು ಅಂತ ಬಯಸುವ ಒಂದು ಮನಸ್ಸನ್ನು ವಿರೋಧಿಸುವ ನಡವಳಿಕೆಗಳೇ ಅತ್ಯಂತ ಅಸಹ್ಯದ್ದು. ಭಾನು ಅವರು ಒಬ್ಬ ಮನುಷ್ಯತ್ವದ ನೆಲೆಯಲ್ಲಿ ದಸರೆಯನ್ನು ಉದ್ಘಾಟಿಸುವುದು ನಿಜಕ್ಕೂ ಕೂಡ ಅತ್ಯಂತ ಶ್ರೇಷ್ಠವಾದದ್ದು. ಮತ್ತು ಧರ್ಮ ಯಾವುದೇ ಇರಲಿ, ಮನುಷ್ಯತ್ವದ ನೆಲೆಯಲ್ಲಿ ನಾವು ಸಂಸ್ಕೃತಿಯನ್ನು ನೋಡಬೇಕೇ ಹೊರತು ಅದಕ್ಕೆ ಜಾತಿ, ಮತ, ಪಂಥ, ಕೋಮು, ಧರ್ಮದ ಬಣ್ಣವನ್ನು ಬಳಿಯೋದು ಅನಾಗರಿಕತೆಯ ಲಕ್ಷಣ. ಮತ್ತು ಎಲ್ಲಿ ಯಾವ ಈ ಸನಾತನಿಗಳು ಅಂತ ಏನು ಹೇಳ್ತಾ ಇದ್ದಾರೆ, ಇವರು ಬಹುಶಃ ಸಾಬೀತುಪಡಿಸಲಿಕ್ಕೆ ಆಗದೇ ಇರುವಂತಹ ಸಂಗತಿ ಏನಂತ ಹೇಳಿದರೆ, ಅವರು ಪ್ರತಿನಿತ್ಯ ತಮ್ಮ ಸನಾತನ ಧರ್ಮದಲ್ಲಿ ಹೇಳಿಕೊಳ್ಳುವ ಹಾಗೆ ಅಥವಾ ಸಂಕಲ್ಪ ಮಂತ್ರಗಳಲ್ಲಿ ಹೇಳುವ ಹಾಗೆ, ಎಲ್ಲಿಯೂ ಕೂಡ ಹಿಂದೂ ಧರ್ಮೇ, ಹಿಂದೂ ಕಂಡೆ, ಹಿಂದೂ ವರ್ಷೆ ಅಂತಿಲ್ಲ. ಸಂಕಲ್ಪ ಸಂಕಲ್ಪದಲ್ಲಿ ಕೂಡ ಏನು ಹೇಳ್ತಾರೆ ಅವರು? ಭರತ ಖಂಡೆ, ಭರತ ವರ್ಷೆ, ಆರ್ಯಾವರ್ತೆ, ಜಂಬೂದ್ವೀಪೆ ಅಸ್ಮಿನ್ ಅಂತ ಹೇಳಿ. ಅಲ್ಲಿ ಇಲ್ಲದ, ವೇದಗಳಲ್ಲಿಲ್ಲದ, ಉಪನಿಷತ್ತುಗಳಲ್ಲಿಲ್ಲದ, ಸ್ಮೃತಿ ಭಾಷ್ಯಗಳಲ್ಲಿ ಇಲ್ಲದ ಹಿಂದೂ ಧರ್ಮ ಇದ್ದಕ್ಕಿದ್ದ ಹಾಗೆ ಒಬ್ಬ ಮುಸಲ್ಮಾನರು ಅಂತ ಹುಟ್ಟಿನಿಂದ ಜಾತಿಯನ್ನು ಪಡೆದುಕೊಂಡು ಬಂದ ವ್ಯಕ್ತಿಯನ್ನು ಮುಂದೆ ಇಟ್ಟುಕೊಂಡು ಈ ಹೊಲಸುತನ ಮಾಡುವುದು ತಪ್ಪು. ನನ್ನ ನೆಲದ ಸಂಸ್ಕೃತಿಯೇ ಬಹಳ ದೊಡ್ಡದು. ಹಾಗಾಗಿ ದಸರಾ ಅನ್ನುವುದು ಕೇವಲ ಒಂದು ಜಾತಿಗೆ, ಒಂದು ಧರ್ಮಕ್ಕೆ, ಒಂದು ಕೋಮಿಗೆ, ಒಂದು ಪಂಥಕ್ಕೆ ಸೇರಿದ್ದಲ್ಲ. ಅದು ಈ ನಾಡಿನ ಹಬ್ಬ, ಜನರ ಹಬ್ಬ. ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡುವ, ನಂಬಿಕೆಗಳನ್ನು ಬುಡಮೇಲು ಮಾಡುವ ಕೆಲಸವನ್ನು ಬಿ ಜೆ ಪಿಯ ನಾಯಕರುಗಳು ಇನ್ನು ಮುಂದೆ ಆದರೂ ನಿಲ್ಲಿಸಬೇಕು. ತಾವು ಮನುಷ್ಯರು, ತಮಗೂ ಮಾನವೀಯತೆಯಲ್ಲಿ ನಂಬಿಕೆ ಇದೆ ಎನ್ನುವುದನ್ನು ಜನರ ಮುಂದೆ ಸಾಬೀತುಪಡಿಸ್ಕೊಳ್ಳಿಕ್ಕೆ ಮುಂದಕ್ಕಾದರೂ ಪ್ರಯತ್ನಿಸೋದು ಒಳ್ಳೆಯದು ಅಂತ ಅನಿಸುತ್ತೆ.
ನನ್ನ ಹೆಸರು the Shivakumar ಸ್ವಾಮಿ ಅಂತೇಳಿ. ದಸರಾ ಉದ್ಘಾಟನೆಯಲ್ಲಿ ಯಾರೂ ಕೂಡ ಒಂದು ಜಾತಿ ವಿಮರ್ಶೆಯನ್ನು ಮಾಡಬಾರ್ದು. ಯಾಕೆಂದರೆ ಎಲ್ಲ ಜನಾಂಗದವರು ಕೂಡ ದಸರಾವನ್ನು ಹಾಕ್ ಇಷ್ಟಪಡ್ತಾರೆ. ಚಾಮುಂಡೇಶ್ವರಿಯನ್ನು ಎಲ್ಲರೂ ಕೂಡ ಮನ ಇಷ್ಟದಂತೆ ಪೂಜಿಸ್ತಾರೆ. ಇಲ್ಲಿ ಜಾತಿ ಧರ್ಮ ಆಧಾರಿತವಾಗಿ ಯಾರ ಉದ್ಘಾಟಕರನ್ನ ತೇಜೋವಧೆ ಮಾಡೋದು ಸರಿ ಇಲ್ಲ ಅನ್ನೋದು ನನ್ನ ವೈಯಕ್ತಿಕ ವಿಚಾರ. ಯಾಕೆಂದರೆ ಈಗಾಗಲೇ ನಿಸಾರ್ ಅಹಮದ್ರವರು ಕಳೆದ ಬಾರಿ ಬಂದು ಅವರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈಗ ಮುಸ್ತಾಕ್ ಅವ್ರು ಬಂದು ಉದ್ಘಾಟನೆ ಮಾಡಿದ್ರೆ ತಪ್ಪೇನು? ಇವತ್ತು ಸಮಾಜದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಟ್ಟ ಕಡೆ ಮನುಷ್ಯ ಮೊಟ್ಟ ಮೊದಲ ಸ್ಥಾನಕ್ಕೆ ಬರಬೇಕು ಅಂತೇಳಿ ಅವರು ಆಸೆ ಪಟ್ಟವಂಥ ವ್ಯಕ್ತಿ. ಒಂದು ದಸರಾ ಒಂದು ಸಾಂಸ್ಕೃತಿಕ ರಾಜಧಾನಿಯಲ್ಲಿ ನಡೀತಾ ಇರೋಂಥ ಕಾರ್ಯಕ್ರಮದಲ್ಲಿ ಒಂದು ಜಾತಿಯ ವ್ಯವಸ್ಥೆಯನ್ನು ಎತ್ತಿ ಹಿಡಿಯೋದು ಸರಿಯಿಲ್ಲ ಅನ್ನೋದು ನನ್ನ ಮನದಾಳದ ಮಾತು.
Banu Mushtaq ಅವರು ದಸರಾ ಉದ್ಘಾಟನೆಗೆ ಕರೆದಿರೋದು ಒಂದು ಒಳ್ಳೆಯ ಒಂದು ಬೆಳವಣಿಗೆ. ಬಿಜೆಪಿಯಲ್ಲಿ ಒಂದು ದುಷ್ಟಕೂಟ ಇದೆ. ಯಾವನೋ ಒಬ್ಬ ಎಲ್ಲೋ ಕುತ್ಕೊಂಡು ಒಂದು ಅಪಸ್ವರ ಎತ್ತಿದ್ನ ಅಂತ ಹೇಳಿದ್ರೆ ಅವನ ಪರವಾಗಿ ಹಲವಾರು ಈ ನಾಡಿನ ವಿರೋಧ ಪಕ್ಷದ ನಾಯಕರು ಸಹ ಅವನ ಪರವಾಗಿ ಮಾತಾಡ್ತಾರೆ, ಮುಸ್ಲಿಂ ಪರವಾಗಿ ಮಾತಾಡ್ತಾರೆ, ಮುಸ್ಲಿಂ ಸಾಬರು ಹಾಗೆ ಈಗ ಅಂತ ಹೇಳ್ಬಿಟ್ಟು ಅವರ ನೈತಿಕ ಸ್ಥೈರ್ಯವನ್ನು ಕುಗ್ ಕುಗ್ಗಿಸುವಂಥ ಒಂದು ಕೆಲಸವನ್ನು ಮಾಡುವಂಥದ್ದೇ ಬಿ ಜೆ ಪಿಯ ಹಿಡನ್ ಅಜೆಂಡಾ. ಬಿ ಜೆ ಪಿ ಯಾವತ್ತೂ ಸಹ ಮುಸ್ಲಿಮರ ದಲಿತರನ್ನ ಮುನ್ನೆಲೆಗೆ ಬರೋದನ್ನ ಅವರು ಸಹಿಸಲ್ಲ. ಅವರು Banu Mushtaq ಅವರು ಲಂಕೇಶ್ ಪತ್ರಿಕೆಯ ಲಂಕೇಶ್ರವರ ಒಂದು ಪತ್ರಿಕೆಗೆ ಲೇಖನವನ್ನು ಬರೆಯುತ್ತಿದ್ದವರು. ಗೌರಿ ಲಂಕೇಶ್ರವರ ಸ್ನೇಹಿತೆ, ಪ್ರಗತಿಪರ ಚಿಂತಕೆ, ಸಾಕಷ್ಟು ಪ್ರಗತಿಪರ ಚಿಂತನೆಯಲ್ಲಿ ಹೋರಾಟದಲ್ಲಿ ಅವರು ಭಾಗಿಯಾಗಿದ್ದವರು.
ಚಾಮುಂಡಿ ದಸರಾಕ್ಕೆ ಅಂದರೆ ಮೈಸೂರಿನ ದಸರಾಕ್ಕೆ ಬಂದು ಉದ್ಘಾಟನೆ ಮಾಡುವಂಥ ಒಂದು ವಿಷಯ ಸಂಬಂಧಪಟ್ಟಂತೆ ಚಾಮುಂಡಿಗೆ ಪುಷ್ಪಾರ್ಚನೆ ಮಾಡಬೇಕು. ಇಲ್ಲಿ ಚಾಮುಂಡಿ ಮೂರು ಥರದ ಚಾಮುಂಡಿ ಇದ್ದಾರೆ. ಒಂದು ಒಲೆಮಾದಿಗರ ಚಾಮುಂಡಿ, ಇನ್ನೊಂದು ವಲಸೆಗಾರ ದ್ರಾವಿಡರ ಚಾಮುಂಡಿ, ಇನ್ನೊಂದು ವೈದಿಕರ ಚಾಮುಂಡಿ. ಈ ಮೂರು ಚಾಮುಂಡಿಯಲ್ಲಿ ಯಾವ ಚಾಮುಂಡಿಯನ್ನು ಅವರು ಆಯ್ಕೆ ಮಾಡ್ಕೊಂಡು ಪುಷ್ಪಾರ್ಚನೆ ಮಾಡ್ತಾರೆ ಅನ್ನೋದು ಅವರಿಗೆ ಬಿಟ್ಟಂಥ ವಿಷಯ. ಇದು ಮೈಸೂರಿನ ಸಾಂಸ್ಕೃತಿಕ, ಮೈಸೂರಲ್ಲಿ ಎಲ್ಲ ಒಂದು ವರ್ಗದವರು ಒಂದಾಗಿ ದಸರಾವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಎಲ್ಲ ರೀತಿಯ ಎಲ್ಲ ರೀತಿಯ ಒಂದು ಕಾರ್ಯಕ್ರಮಗಳನ್ನು ಗೌರವಿಸುತ್ತಾ ಮೈಸೂರಿನ ಜನತೆ ಬಂದಿದೆ. ನಾವು ಸಹ ಪುರುಷೋತ್ತಮರು ಹೇಳ್ದಂಗೆ ಮೈಸೂರು ದಸರಾ ಮಾಡಿದ್ದೀವಿ. ಮೈಸೂರು ದಸರಾ ಮ ಪ್ರಾರಂಭ ಆಗೋಕ್ಕೂ ಮೊದಲೇ ಅಪಸ್ವರ ಇತ್ತಂಥದ್ದು ಒಂದು ನಮ್ಮ ಮೈಸೂರಿನ ಮಾಜಿ ಸಂಸದ್ ಸಂಸದರ ಒಂದು ನಡವಳಿಕೆಯಾಗಿದೆ. ಅಂದರೆ ದಲಿತರಿಗೆ ಅವಕಾಶ ಇಲ್ಲ, ಅದರ ದಲಿತರು ಇದನ್ನು ವೈದಿಕ ಚಾಮುಂಡಿಯನ್ನು ಮಾಡಬಾರ್ದು, ಅಂದರೆ ಮಹಿಷಾಸುರನ ಪೂಜೆ ಮಾಡಬಾರ್ದು, ಅವರು ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ತಾಯಿ ಪೂಜೆ ಮಾಡಬೇಕು ಅನ್ನೋದು ಅಭಿಲಾಷೆ ಅವರದ್ದು.
ನನ್ನ ಹೆಸರು ವಿಶ್ವನಾಥ ಗುಪ್ತ ಅಂಥೇಳಿ. ಆಕೆಯನ್ನು ದಸರಾ ಉದ್ಘಾಟನೆ ಉದ್ಘಾಟನೆಗೆ ಕರೆದಿರೋದು ಸೂಕ್ತವಾಗಿದೆ. ಇದು ಸಂವಿಧಾನಬದ್ಧವಾಗಿದೆ. ಜೊತೆಗೆ ಕರ್ನಾಟಕದ ಬಗ್ಗೆ, ಕರ್ನಾಟಕದ ಸಂಸ್ಕೃತಿ ಕಲೆಗಳ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಕೂಡ ಆಕೆಗೆ ಒಲವಿದೆ, ಪ್ರೀತಿ ಇದೆ. ಯಾವತ್ತೂ ಕೂಡ ಧರ್ಮ, ಯಾವುದೇ ಧರ್ಮ ವಿರೋಧಿಯಾಗಿ ಆ ಹೆಣ್ಮಗಳು ಕೆಲಸ ಮಾಡಿಲ್ಲ. ಅವ್ರ ಸಾಹಿತ್ಯ ನಿಚ್ಚಳವಾಗಿ ಇದನ್ನು ಪ್ರತಿಬಿಂಬ ಮಾಡ್ತದೆ. ಆ ಹೆಣ್ಮಗಳನ್ನ ಸೆಲೆಕ್ಟ್ ಮಾಡಿದ್ದು ಒಳ್ಳೆಯದಾಯಿತು. ಆಮೇಲೆ ಸಂವಿಧಾನಬದ್ಧವಾಗಿದೆ. ಜೊತೆಗೆ ಸೆಕ್ಯುಲರ್ ಪ್ರಿನ್ಸಿಪಲ್ಸನ್ನು, ಬಹುಸಂಸ್ಕೃತಿ ಭಾರತವನ್ನು ಇದರಿಂದ ಗೌರವಿಸಿದಂಗೆ ಕೂಡ ಆಗುತ್ತೆ. ಅದು ಅಲ್ಲದೆ Banu Mushtaq ಅವರು, ನಾನು ದೇವಸ್ಥಾನಕ್ಕೆ ಹೋಗಿದ್ದೇನೆ, ನಾನು ದಸರಾ ನೋಡಿದ್ದೇನೆ, ರಾಜಮನೆತನದ ಬಗ್ಗೆ ನನಗೆ ಗೌರವ ಇದೆ ಅಂತಲೂ ಹೇಳಿದ್ದಾರೆ.